ये बड़ा का फ्रेंड माता बरोबर माता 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 ऐसा लगता है नहीं ये ना बरोबर पता है वो पदरी में पदरी ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಉಮೇದವರಾದ ರೊನಾಲ್ಡ್ ಹೆಬ್ಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ ಅವ್ರ ಪರವಾಗಿ ನಾವೆಲ್ಲ ನಿಮಗೆ ವಿನಂತಿ ಮಾಡ್ಕೊಳಿಕ್ಕೆ ತಮ್ಮಲ್ಲಿ ಮತಗಳನ್ನ ಬೇಡಲಿಕ್ಕೆ ಇವತ್ತ ನಿಮ್ಮ ಭಾಗಕ್ಕೆ ಬಂದಿದ್ದೇವೆ ನಾವೆಲ್ಲ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡಬೇಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆಲಸಬೇಕಂತ ಇಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಬಡವರ ಪರವಾಗಿರುವಂಥ ಪಕ್ಷ ಈಗ ಸುಮಾರಿಸ ಎಪ್ಪತ್ತು ವರ್ಷಗಳಿಂದ ತನದೇ ಆದ ಕೊಡುಗೆಯನ್ನು ರೈತರ ಸಂಪುಟ ಇರ್ಬೋದು ವಿದ್ಯಾರ್ಥಿಗಳಿರ್ಬೋದು ಕಾರ್ಮಿಕ ಇರ್ಬೋದು ಎಸ್ ಸಿ ಎಸ್ ಟಿಗಳು ಇರ್ಬೋದು ಅದಕ್ಕಂಕ್ರೆ ಕೂಡ ತನದೇ ಅಂತ ಕೊಡುಗೆಯನ್ನು ಕೊಡುವಂತ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಅದಕ್ಕೆ ಮತಗಳನ್ನು ನೀಡಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿನಿ ವಿಶೇಷವಾಗಿ ಮಹಿಳೆಯರಿಗೆ ಐದು ಗ್ಯಾರಂಟಿನ ಕೊಟ್ಟಿರುವಂತ ಸರ್ಕಾರ ಬಹುಶಃ ಇವತ್ತೆಲ್ಲ ಫ್ರೀ ಇದೆ ನಿಮ್ಗೆಲ್ಲ ಕರೆಂಟ್ ಕೊಡ್ತಾ ಇದೀವಿ ಕಾಂಗ್ರೆಸ್ ಸರ್ಕಾರ ಅಕ್ಕಿ ಕೊಡ್ತಾ ಇದ್ದೀವಿ ಬಸ್ಗಳಲ್ಲಿ ಓಡಾಡ್ಲಿಕ್ಕೆ ಫ್ರೀ ಇವತ್ತ ಸರ್ಕಾರ ಅವಕಾಶ ಕೊಟ್ಟಿದೆ ಮೂಲಕ ಹಣವನ್ನು ಕೊಡ್ತಾ ಇದೆ ಈ ರೀತಿ ಹತ್ತು ಹಲವಾರು ಸಹ ಸಹಾಯಗಳನ್ನ ನಿಮ್ಮ ಸಮುದಾಯಗಳಿಗೆ ಮಾಡುವಂತ ಪ್ರಯತ್ನ ಮಾಡಿದೆ ಇವತ್ತು ಇದಕ್ಕೆ ಯಾವುದೇ ಜಾತಿ ಇಲ್ಲ ಒಂದೊಂದ್ಸಾರಿ ಸ್ಕೀಮ್ ಗಳನ್ನ ಮಾಡ್ಬೇಕು ನಾವು ಜಾತಿ ಮಾಡ್ತೀವಿ ಈ ಸಾರಿ ಈ ಐದು ಗ್ಯಾರಂಟಿಗೆ ಯಾವುದೇ ಜಾತಿ ಧರ್ಮ ಭಾಷೆ ಇಲ್ಲ ಎಲ್ಲರಿಗೂ ಅಂದರೆ ಎಲ್ಲಾ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಉಚಿತ ಕರೆಂಟ್ ಅಂದರೆ ಎಷ್ಟು ಮನೆ ಇದೆ ಎಲ್ಲರಿಗೂ ಉಚಿತವಾಗಿ ಕರೆಂಟ್ ನ ಕೊಡ್ತಾ ಇದೀವಿ ಇದು ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಯೋಜನೆ ನಮ್ಮ ಸರ್ಕಾರ ಬಂದ್ರೆ ನಿಮಗೆಲ್ಲ ಯೋಜನೆ ಕೊಟ್ಟಂತ ಒಂದ ಭರವಸೆ ಕೊಟ್ಟಿದ್ದೀವಿ ನಿಮಗೆ ಒಂದು ಕಳಸಿತ್ತು ನಮ್ಮ ಸರ್ಕಾರದ ನಿಮ್ಮೆಲ್ಲರಿಗೂ ಈ ರೀತಿಯಿಂದ ಸಹಕಾರ ಮಾಡಬೇಕು ಸಹಾಯ ಮಾಡಬೇಕಂತ ಅದನ್ನ ಮಾಡಿದೀವಿ ನಮ್ಮ ಕರ್ತವ್ಯ ನಾವು ಮಾಡಿದೀವಿ ಮುಂದಿನ ಕರ್ತವ್ಯ ಗುಪ್ತಿದೆ ಎಂಟು ವರ್ಷ ಹಾಕ್ಬೇಕಾಗಿಲ್ಲ ಅಷ್ಟು ಹಾಕುವಂತ ಮತದಾನ ಇದೆ ಗುಪ್ತವಾಗಿ ಸಿದ್ದರಾಮಯ್ಯ ಸಹಾಯ ಮಾಡ್ಯಾರ ನೀವು ಗುಪ್ತವಾಗಿ ನಮಗ ಸಹಾಯ ಮಾಡಿದ್ರೆ ನಮಗೊಂದು ಶಕ್ತಿ ಬರ್ತೈತೆ ಕೇಂದ್ರದಲ್ಲಿ ಹೋರಾಟನೆ ಮಾಡ್ಲಿಕ್ಕೆ ನಮ್ಗೊಂದು ಬಲ ಬರ್ತೈತೆ ನಮ್ಮ ಹಕ್ಕಳನ್ನು ಕೇಳಲಿಕ್ಕೆ ಒಂದು ಬಲ ಬರ್ತೈತೆ ಹೆಚ್ಚು ಸಂಸ್ಥೆ ಕಳಿಸೋದ್ ಮೂಲಕ ನಮಗೊಂದು ಶಕ್ತಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಬಹುಶಃ ನಮ್ಮ ಹ್ಯಾಂಡ್ ಬಿಲ್ ಇರ್ಬೋದು ಮಹಸೆ ಕೊಟ್ಟಿರ್ಬೇಕಲ್ಲಾರು ಗ್ಯಾರಂಟಿ ಕಾರ್ಡ್ ಕೊಡ್ಸಿರಿ ಹ್ಯಾಂಡ್ ಬಿಲ್ ಎಲ್ಲ ಮುಗಿಸೋವಂಥ ಪ್ರಯತ್ನ ಮಾಡಿದ್ದೀವಿ ಮತ್ತೊಂದು ಸಾರಿ ಇನ್ನೂ ಹ್ಯಾಂಡ್ ಬಿಲ್ ಹ್ಯಾಂಡ್ ಅಂದ್ರೆ ಇನ್ನೊಂದು ಎರಡು ಮೂರು ನಂತರ ಮತ್ತೆ ಮೂರು ನಂಬರ್ ಅವರು ಅವ್ರ ಚರ್ಮ ಮೂರು ನಂಬರ್ ಇದೆ ಮನವ್ರೆ ಕಾಂಗ್ರೆಸ್ ಕುಟುಂಬ ಸಂಖ್ಯೆ ಮೂರಿದೆ ಅದಕ್ಕೆಲ್ಲ ಆಶೀರ್ವಾದ ಹೇಳಿ ನನ್ನ ಮತ್ತೆ ನಮಸ್ಕಾರ